ಇನ್ನು ಬಿಗ್ ಬಾಸ್ನಲ್ಲಿ ವಿನ್ನರ್ ಆಗಿದ್ದಂಥ, ರನ್ನರ್ ಅಪ್ ಆಗಿ ವಿನ್ನರ್ ಆಗುವಂಥ ಇದ್ದಂಥ ವ್ಯಕ್ತಿ ರನ್ನರ್ ಅಪ್ ಆಗಿ ಬಂದಂಥ ದಿವಾಕರ್ ಒಂದು ಆಯುರ್ವೇದಿಕ್ ತೈಲವನ್ನು ಮಾರಿಕೊಂಡು ಸಾಮಾನ್ಯ ಆ, ಕೋಟದಲ್ಲಿ ಆಯ್ಕೆಯಾಗಿ ಬಿಗ್ ಬಾಸ್ನಲ್ಲಿ ಕೊನೆಯ ತನಕ ಆಟ ಆಡಿ ಚಂದನ್ ಶೆಟ್ಟಿ ಮತ್ತು ದಿವಾಕರ್ ನಿಂತಂಥ ಸಂದರ್ಭದಲ್ಲಿ ಚಂದನ್ ಶೆಟ್ಟಿನೇ ಗೆಲ್ಲಿ ಅಂತ ಹೇಳಿದಂಥ ಅದ್ಭುತವಾದಂಥ ಅಂತ ಹೇಳ್ಬೇಕು ದಿವಾಕರ್. ಇಂಥ ದಿವಾಕರ್ ಇದ್ದಕ್ಕಿದ್ದಂಗೆ ಕಣ್ಮರೆ ಕೂಡ ಅದು ಸಿನಿಮಾದಲ್ಲಿ ಮಾಡ್ತೀವಿ ಅಂತ ಹೇಳಿದ್ರು. ಸಿನಿಮಾ ಒಂದು ಎರಡು ಸಿನಿಮಾ ಮಾಡಿದ್ರು, ಆದ ಸಿನಿಮಾನೂ ಕೂಡ ಬಿಡುಗಡೆ ಸಹ ಆಗಲಿಲ್ಲ. ಇನ್ನು ದಿವಾಕರ್ ಒಳ್ಳೆ ನಟ ಆಗಬೇಕು, ಹೀರೋ ಆಗಬೇಕು ಅಂತ ಕನಸುಗಳನ್ನು ಹೊತ್ಕೊಂಡಿರುವಂಥವ್ರು ಬಿಗ್ ಬಾಸ್ನಲ್ಲಿ ಇದ್ದಂಥ ಸಂದರ್ಭದಲ್ಲಿ. ಆದರೆ ಬಿಗ್ ಬಾಸಿಂದ ಈಗ ಬಂದ ನಂತರ ಎಲ್ಲೋದ್ರು ಬಿಗ್ ಬಾಸಿಂದ ಅಂತ ನೋಡ್ತಾ ಹೋದರೆ ಈಗ ಸದ್ಯ ಬೆಳಗಾವಿ, ಯಾದಗಿರಿ ಕಡೆ, ಉತ್ತರ ಕರ್ನಾಟಕದ ಕಡೆ ಇಂದು ತೈಲವನ್ನು ಮತ್ತೆ ಅದೇ ಥರ ರಸ್ತೆ ರಸ್ತೆಯಲ್ಲಿ ಮಾರಿಕೊಂಡು ಈಗ ಅಂಗಡಿಯನ್ನು ಕೂಡ ಒಂದು ಮಾಡ್ಕೊಂಡಿದ್ದಾರೆ ಅಂತ ಹೇಳಲಾಗ್ತದೆ. ಅದು ನೋಡ್ಕೊಂಡು ಹೋಗ್ತಿದ್ದಾರೆ. ಇನ್ನು ಸಿನಿಮಾ ರಂಗದಿಂದ ಸಂಪೂರ್ಣವಾಗಿ ನಿಲ್ಲವಾದರು ಅಂತ ಹೇಳ್ಬೋದು ದಿವಾಕರ್ ಅವ್ರನ್ನ. ದಿವಾಕರ್ ಅವರು ಒಳ್ಳೆ ಕಲಾವಿದ ಆಗಬೇಕು, ನಟ ಆಗಬೇಕು ಕನಸುಗಳನ್ನು ಹೊತ್ಕೊಂಡು ಬಿಗ್ ಬಾಸ್ನಲ್ಲಿ ಇದ್ದರು. ಆದರೆ ಕೊನೆಗೂ ಕೂಡ ಸಿನಿಮಾ ರಂಗದಿಂದ ಸಂಪೂರ್ಣವಾಗಿ ದೂರ ಹೊಡೆದು ಚಂದನ್ ಶೆಟ್ಟಿನೂ ಕೂಡ ನಾನು ನಿನಗೆ ಒಳ್ಳೊಳ್ಳೆ ಅವಕಾಶ ಕೊಡಿಸ್ತೀನಿ ಅಂತ ಹೇಳಿ ಆತನು ಕೂಡ ಮೋಸ ಮಾಡ್ದ ಅಂತಲೂ ಕೂಡ ಇಲ್ಲಿ ಹೇಳ್ಬೋದು. ಈ ಮೂಲಕ ನಟ ದಿವಾಕರ್ ಇನ್ನಿಲ್ಲ.